ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ ನ್ಯೂಸ್ ಏಟೀನ್ ವರದಿಗಾರ. ದೇಶದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಗಳಲ್ಲಿ ಹಲವಾರು ರೀತಿಯ ದೋಷಗಳು ಕಂಡುಬಂದ ಕಾರಣದಿಂದಾಗಿಯೇ ಹೆಚ್ಚಿನ ಸಂಖ್ಯೆಯ ಜನರು ಇತ್ತೀಚೆಗಾಗಿ ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡೋದು ಸೇರಿದಂತೆ ವಿವಿಧ ರೀತಿಯ ಹಣಕಾಸು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಬ್ಯಾಂಕಿಗೆ ಕಂಪೇರ್ ಮಾಡಿದರೆ ಪೋಸ್ಟ್ ಆಫೀಸ್ಗಳು ಸೇಫ್ ಅನ್ನೋ ಕಾರಣದಿಂದಾಗಿ ಮತ್ತು ಇಲ್ಲಿ ನಮಗೆ ಅನುಕೂಲ ಆಗುವಂತಹ ಯೋಜನೆಗಳು ಬಹಳಷ್ಟಿವೆ ಅಂತ ಹೇಳಿ. ಆದರೆ ಇತ್ತೀಚೆಗೆ ವಿಜಯಪುರದಲ್ಲಿ ನಡೆದಂತಹ ಒಂದು ಘಟನೆಯಿಂದಾಗಿ ಈ ಬ್ಯಾಂಕ್ಗಳ ಮೇಲೆ ಹೇಗೆ ಅಪನಂಬಿಕೆ ಉಂಟಾಗಿದೆಯೋ ಅದೇ ರೀತಿ ಪೋಸ್ಟ್ ಆಫೀಸ್ಗಳ ಮೇಲೆ ಸಹಿತ ಅಪನಂಬಿಕೆ ಉಂಟಾಗುವಂತಹ ಘಟನೆ ನಡೆದಿರುವಂಥದ್ದು. ವಿಜಯಪುರದ ಜಲನಗರ ವ್ಯಾಪ್ತಿಯಲ್ಲಿರುವಂತಹ ಏನು ಪೋಸ್ಟ್ ಆಫೀಸ್ ಇದೆ, ಈ ಪೋಸ್ಟ್ ಆಫೀಸ್ನ ಒಬ್ಬ ಸಿಬ್ಬಂದಿ ಮಾಡಿರುವಂತಹ ಕೆಲಸದಿಂದಾಗಿ ಇಡೀ ಪೋಸ್ಟ್ ಆಫೀಸ್ ವ್ಯವಸ್ಥೆ ಮೇಲೇ ಒಂದು ರೀತಿ ಅಪನಂಬಿಕೆ ಉಂಟಾಗುವಂತಹ ಪರಿಸ್ಥಿತಿ ಈಗ ಬಂದಿರುವಂಥದ್ದು. ಆ ಇಲ್ಲಿನ ಸಿಬ್ಬಂದಿಯಾಗಿರುವಂತಹ ಶ್ರೀಶೈಲ್ ಅನ್ನುವರು ಆ ಚನ್ನಬಸಯ್ಯ ಮಠ ಅನ್ನೋರು ಒಬ್ಬರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಹಣವನ್ನು ಉಳಿತಾಯ ಖಾತೆಯಲ್ಲಿ ಇಟ್ಟಿರ್ತಾರೆ. ಆದರೆ ಅವರಿಗೆ ತಿಳಿಯದಂತೆಯೇ ಈ ವ್ಯಕ್ತಿ ಅವರ ಖಾತೆಯಿಂದ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಅವರಿಗೆ ಹಣವನ್ನು ಡ್ರಾ ಮಾಡಿದ್ದಾನೆ. ಯಾವುದೇ ರೀತಿಯ ಸೈನ್ ಮಾಡಿರಲ್ಲ, ಚೆಕ್ ಇರಲ್ಲ, ಯಾವುದೇ ರೀತಿ ಪಾಸ್ಬುಕ್ ಇರಲ್ಲ, ಯಾವುದೇ ರೀತಿ ಇರಲ್ಲ. ಅದು ಯಾವುದೂ ಇಲ್ಲದೇ ಇದ್ರೂ ಸಹಿತ ಈತ ಅವರ ಅಕೌಂಟಿಂದ ಹಣವನ್ನು ಡ್ರಾ ಮಾಡಿರೋದು ಬಹಳಷ್ಟು ಸಮಸ್ಯೆಗೆ ಕಾರಣವಾಗಿರುವಂಥದ್ದು. ಅವರು ವೆಲ್ ಎಜುಕೇಟೆಡ್ ಇದ್ದಿದ್ದರಿಂದಾಗಿ ಅವ್ರಿಗೆ ಹಣ ಡ್ರಾ ಆಗಿರೋ ಮೆಸೇಜ್ ಬಂದ ಕೂಡಲೇ, ಅಂದರೆ ಮಧ್ಯರಾತ್ರಿ ಒಂದು ಹಣವನ್ನು ವಿಡ್ರಾ ಮಾಡಿರೋದು. ಹಾಗಾಗಿ ಅವ್ರಿಗೆ ಮೆಸೇಜ್ ಬಂದ ಕೂಡ ಕೂಡಲೇ ಅವರು ಜಾಗರೂಕವಾಗಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದ್ದಾರೆ. ನಾನು ಯಾವುದೇ ರೀತಿ ನಿಮ್ಮ ಪೋಸ್ಟ್ ಆಫೀಸ್ಗೆ ಬಂದು ಟ್ರಾನ್ಸಾಕ್ಷನ್ ಮಾಡಿಲ್ಲ, ಆದರೂ ಸಹಿತ ನನ್ನ ಅಕೌಂಟಿಂದ ಯಾವ ರೀತಿ ದುಡ್ಡು ಕಟ್ಟಾಯಿತು ಅಂತ ಹೇಳಿ ಆ ಒಂದು ಪ ಪರಿಶೀಲನೆ ಮಾಡಿದ್ದಾರೆ. ಅದಾದ ಬಳಿಕ ಸಿಬ್ಬಂದಿ ಈ ರೀತಿ ಮಾಡಿರೋದು ಅವ್ರ ಗಮನಕ್ಕೆ ಬಂದಿರುತ್ತದೆ. ಅದಾದ ಬಳಿಕ ಸಿಬ್ಬಂದಿಯವರನ್ನು ಅವರು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನಮ್ಮ ಖಾತೆಯಿಂದ ಒಂದೂವರೆ ಲಕ್ಷ ರೂಪಾಯಿ ಹಣವನ್ನು ನೀವು ತೆಗೆದಿದ್ದೀರಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಅದಾದ ಬಳಿಕ ತುರ್ತು ಕಾರ್ಯಕ್ಕಾಗಿ ನಾನು ತೆಗೆದಿದ್ದೆ ಅಂತ ಹೇಳಿ ಆತ ಒಪ್ಕೊಂಡಿದ್ದಾನೆ, ಜೊತೆಗೆ ಹಣವನ್ನು ಸಹಿತ ಮರಳಿಸಿರುವಂಥದ್ದು. ಆದರೆ ಇಲ್ಲ, ಆತ ಹಣ ತಗೊಂಡಿದ್ದಾನೆ ಮತ್ತು ಮರಳಿಸಿದ್ದಾನೆ, ಆ ವಿಚಾರ ಬೇರೆ. ಆದರೆ ಕನ್ಸರ್ನ್ ಇಲ್ಲದೇ ಇರೋದೇ ಈ ರೀತಿ ಹಣ ತಗೊಂಡಿರುವಂಥದ್ದು ಬಹಳಷ್ಟು ಸಮಸ್ಯೆಗೆ ಕಾರಣವಾಗಿರುವಂಥದ್ದು ಮತ್ತು ಪೋಸ್ಟ್ ಆಫೀಸ್ ವ್ಯವಸ್ಥೆಗಳ ಮೇಲೆ ಅಪನಂಬಿಕೆಗೆ ಉಂಟಾಗಿರುವಂಥದ್ದು.
ಇಲ್ಲಿ ಜಲನಗರ ಪೋಸ್ಟ್ ಆಫೀಸ್ನಾಗ ನನ್ನ ಅಕೌಂಟ್ ಐತೆ ಸರ್. ನನ್ನ ಅಕೌಂಟ್ ಸೇವಿಂಗ್ಸ್ ಅಕೌಂಟ್ ಐತೆ ರೀ. ಅಕೌಂಟ್ಸ್ನಾಗ ದುಡ್ಡು ಇಡೋದು ತೆಗೆದು ಮಾಡ್ತೀವಿ ರೀ ನಾವು. ಇಲ್ಲಿ ಇರುವಂಥ ಒಬ್ಬ ಸಿಬ್ಬಂದಿ ಶ್ರೀಕಾಂತ್ ಶಿವರನ್ನ ಅವರು ನಿನ್ನೆ ನನ್ನ ಅಕೌಂಟ್ನಾಗಿಂದು ನನಗೇ ಗೊತ್ತಿಲ್ಲದಂಗೆ ನಾನು ನಿನ್ನೆ ಪೋಸ್ಟ್ ಆಫೀಸಿಗೂ ಬಂದಿಲ್ಲ, ನಾನು ಕ್ಯಾಶ್ ರಿಕ್ವೆಸಿಷನ್ ಸ್ಲಿಪ್ನಾಗ ಸಿಗ್ನೇಚರ್ ಮಾಡಿ ಕೊಟ್ಟಿಲ್ಲ. ನನ್ನ ಅಕೌಂಟ್ನಾಗಿಂದು ಒಂದೂವರೆ ಲಕ್ಷ ರೂಪಾಯಿ ರೊಕ್ಕ ತೊಕ್ಕೊಂಡು ತೊಕ್ಕೋತಾರೆ ನನಗೆ ಹೇಳಾರ್ದನ. ನನಗೆ ಸಂಜೆ ಮುಂದೆ ಐದೂವರೆ ಆರು ಗಂಟೆಗೆ ಮೆಸೇಜ್ ಬಂತು. ಮೆಸೇಜ್ ಬಂದ್ಮ್ಯಾಗ ಇವತ್ತು ಮುಂಜಾನೆದು ಸೂಪರ್ಟೆಂಟ್ ಆಫೀಸಿಗೆ ನಾನು ನಂದು ಹಿಂಗೆ ಒಂದೂವರೆ ಲಕ್ಷ ರೂಪಾಯಿ ಅಕೌಂಟ್ನಾಗಿಂದ ತೊಕ್ಕೊಂಡ್ರೆ ಸರ್, ಯಾರು ತೊಗೊಂಡ್ರೆ ಅಂತೇಸಿಂದ್ರೆ ಇನ್ಕ್ವೈರಿ ಕೊಡಾಕ ಕಂಪ್ಲೇಂಟ್ ಕೊಡಾಕ ಅಲ್ಲಿ ಹೋದೆ ನಾ. ಅಲ್ಲಿ ಹೋದ್ಮ್ಯಾಗ ಅಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಇವ್ರಿಗೆ ಫೋನ್ ಮಾಡಿ ಹೇಳ್ತಾನೆ, ಹಿಂಗಿಂಗೆ ನೀ ಚನ್ನಬಸಯ್ಯ ಶಾಸ್ತ್ರಿ ಮಠನವ್ರು ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಡಕ್ಕೆ ಬಂದ್ರ ಅಂತೇಳಿ. ಅವಾಗ ಈ ವ್ಯಕ್ತಿ ನನಗೆ ಫೋನ್ ಮಾಡ್ತಾನೆ, ಸರ್ ಇಲ್ರಿ ನಾನೇ ಬೈ ಮಿಸ್ಟೇಕ್ ತೊಗೊಂಡೇನಿ ರೀ, ಹೊಳ್ಳಿ ಹಾಕ್ತೀನಿ ರೀ ಸರ್ ಅತ್ತೆ, ಮತ್ತೆ ಒಂದೂವರೆ ಲಕ್ಷ ರೂಪಾಯಿ ನನ್ನ ಅಕೌಂಟಿಗೆ ಹಾಕ್ತಾರೆ ಸರ್. ಅಂದ್ರೆ ಜನಸಾಮಾನ್ಯರು ಎಲ್ಲಿ ಇಡ್ಬೇಕಂತ್ರಿ? ಬ್ಯಾಂಕ್ನಾಗ ಇಟ್ರೆ ಫ್ರಾಡ್ ಆಕ್ಕಾವ್ರಿ. ಅಲ್ಲಿ ತಂದು ಇಲ್ಲಿ ಪೋಸ್ಟ್ ಆಫೀಸ್ನಾಗ ಇಟ್ವಿ, ಸೆಂಟ್ರಲ್ ಗೌರ್ಮೆಂಟ್ದು ಐತೆ ತೇಸಿದ್ರೆ ಮಾತೆತ್ತೀರಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತೀರಿ, ಅವ್ರನ್ನ ನಂಬಿ ರೊಕ್ಕ ತಂದಿಟ್ಟಿರಿ. ಇಲ್ಲಿ ನಂದು ನನ್ನ ಅಕೌಂಟ್ನಾಗ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ರೂಪಾಯಿ ಐತ್ರಿ. ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ರೊಕ್ಕ ತೊಗೊಂಡ್ರಿ. ರೊಕ್ಕ ತೊಗೊಂಡಾರಿ ಅಂದ್ರೆ ಜನಸಾಮಾನ್ಯರು ಎಲ್ಲಿ ಇಡುವುದು ಎಲ್ಲಿ ಸರ್ ರೊಕ್ಕ? ನಾವು ಈಗ ನಾ ಕಲ್ತವಿದ್ದೆ, ನನಗೆ ಮೆಸೇಜ್ ಬಂತು, ನಾ ಕಂಪ್ಲೇಂಟ್ ಕೊಡಕ್ಕೆ ಬಂದೆ ರೀ ಮರುದಿನ ಮುಂಜಾನೆ. ಈಗ ಎಷ್ಟೋ ಮಂದಿ ಕೈಲಿ ಅರ್ದಾರ ಸರ್, ಅಕೌ ಅಕೌಂಟ್ ತೆಗದಾರ. ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಹಾಕ್ತಾರ ತೇಸಿಂದ್ರೆ, ಇಲ್ಲಾಂದ್ರೆ ಸಬ್ಸಿಡಿ ಏನಾರ ಬರ್ತೈತೆ, ಗ್ಯಾಸಿಂದು ಅಕ್ಕಿದು ರೊಕ್ಕ ಬರ್ತಾವೆ ರೀ. ಮತ್ತು ಅವ್ರು ಅವ್ರು ಎಲ್ಲಿ ಹೋಗ್ಬೇಕು ಸರ್? ಅವ್ರಿಗೆ ಮೆಸೇಜ್ ಓದಾಕೆ ಬರೋದಿಲ್ಲ, ಬಂದಿದ್ದು ಗೊತ್ತೂ ಆಗೋದಿಲ್ಲ. ಅವ್ರು ಇಲ್ಲಿ ಬಂದು ಹೆಬ್ಬಟ್ಟು ಹೊತ್ತಾರೆ. ಅಂದ್ರೆ ಇಂಥ ಕಳ್ಳ ಕಳ್ಳರು ಇರೋದ್ರಿಂತ ಅವ್ನು ಒಬ್ಬ ಮಾಡೋ ತಪ್ಪಿಗಿಂತ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರ್ತದೆ ಸರ್. ಇಲ್ಲ ತಪ್ಪಾಗೆ ಸರ್ ನನ್ನ ಕಡೆಯಿಂದ ಅಂತಾರೆ ಸರ್ ಅವರು. ಇಲ್ಲಿ ಕಾಲು ಹಿಡ್ಕೋತಾರೆ, ಇಲ್ಲಿ ಏನೇ ಬಂದ್ರು ಇವ್ರು ಮುಂದೆ ಕಾಲು ಹಿಡ್ಕೋತೀನಿ ಸರ್, ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ತೋರಿ ಮುಗಿಸ್ಬಿಡ್ರಿ, ದೊಡ್ಡದು ಮಾಡಬೇಡ್ರಿ ಸರ್ ಅಂತಾರೆ ಸರ್. ನಾನು ಹೆಂಡ್ರ ಮಕ್ಳು ಹೆಂಗೆ ರೀ, ನನ್ನ ಜೀವನ ಹೆಂಗೆ ರೀ ಅಂತ ಹೇಳ್ಸಿದ್ರೆ ಮಾಡೋಕೆ ತಮ್ಮಲ್ಲಿ ತಿಳಿಯಿಲ್ಲ ಸರ್ ಹೆಂಡ್ರ ಮಕ್ಳು ಹೆಂಗೆ ಅಂತ ಹೇಳ್ಸಿದ್ರೆ. ಈಗ ತನ್ನ ಹೆಂಡ್ರ ಮಕ್ಕಳ ಬಗ್ಗೆ ವಿಚಾರ ಬರ್ತದೆ ಸರ್. ನನ್ನ ಅಕೌಂಟ್ನಾಗಿಂದ ರೊಕ್ಕ ಒಂದೂವರೆ ಲಕ್ಷ ಹೋಗಿದ್ದು ನನ್ನ ಹೆಂಡ್ರ ಮಕ್ಕಳ ಪರಿಸ್ಥಿತಿ ಏನಕ್ಕೆ ಸರ್? ನಾನು ಮಗನಿಗೆ ಫೀಸ್ ಕಟ್ಟಬೇಕಂತ ಹೇಳ್ಸಿದ್ರೆ ನಾನು ಕೂಡಿಟ್ಟಿನಿ ಸರ್ ರೊಕ್ಕ. ಕೂಡಿಟ್ಟಿದ್ದು ರೊಕ್ಕ ರಾತ್ರಿ ತೊಕ್ಕೋತಾರ, ಮರುದಿನ ಮುಂಜಾನೆ ಹೋಗಿ ಇನ್ಕ್ವೈರಿ ಮಾಡಿಲ್ಲ, ಇಲ್ಲ ಸರ್ ನನ್ನ ತಪ್ಪಾಗೈತೈತಿ ಹೊಳ್ಳಿ ಹಾಕ್ತಾರೆ ರೀ.
ಇವ್ರ ಮೇಲೆ ಕ್ರಮ ಆಗ್ಬೇಕಂತೀರಿ?
ಇವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಸರ್. ಯಾಕಂದ್ರೆ ಇಂಥವ್ರು ಇನ್ನೂ ಎಷ್ಟು ಮಂದಿ ಅದಾರ, ಇನ್ನು ನನಗೆ ನನ್ನಂಥ ಮೋಸ ಎಷ್ಟು ಮಂದಿಗೆ ಆಗೈತೆ ಅದು ಗೊತ್ತಾಗ್ಬೇಕು ಸರ್.
ನನಗೆ ಅಮೌಂಟ್ ಬೇಕಾಗಿದೆ ಅಂತ ನಾ ಅಂದ. ಅವ್ರು ಸ್ವಲ್ಪ ಗದ್ದಲನಾಗಿತ್ತು. ಆ ಉದ್ದೇಶಕ್ಕೆ ಅವ್ರು ಹೆಂಗೂ ಸಹಿ ಮಾಡ್ತಾರೆ ಅಂತ ಹೇಳಿ ಇದು ಮಾಡ್ದೆ. ಅವ್ರು ಮುಂಜಾನೆ ಬೈಲಿಕತ್ತು ಬೇಡಪ್ಪ ಅಂತೇಳಿ ಅವ್ರ ಜೋಡಿ ಎಲ್ಲಿದ್ದು ಅಂತ ಹೇಳಿ ಅಂಜಿಕೆ ನಾನು ಬಂದೆ. ಅವ್ರ ರೊಕ್ಕ ಅವ್ರು ಅಷ್ಟೇ ನೋಡಿ. ನಿನ್ನೆ ನಾಲ್ಕಕ್ಕೆ ಅದು ವಿಡ್ರಾಲ್ ಆಗ್ಯದ. ಮುಂಜಾನೆ ಇದ್ದೆ ಮೂರು ಒಂಬತ್ತರಿಗೆ
ಮತ್ತೆ ಅಷ್ಟು ಹೇಳೋಕ್ಕಾಗಿಟ್ಟು ಓಡಾಡ್ತೀರ, ಅದನ್ನೇ ಹೇಳ್ಬಿಡ್ರಲ್ಲ.
ಏ ಇಲ್ರಿ, ಫೋನ್ ಬರತ್ತ ಅವ್ರ ಮ್ಯಾಗಿನ ಎಸ್ ಬಿ ಆಫೀಸರ್ ಹತ್ತಾರ ಹಂಗೆ ಹೇಳಕತ್ತೀವಿ.
ಹೌದ್ರಾ? ಆಕ್ಷನ್.
ಏ ಸರ್, ಪ್ಲೀಸ್ ನಾವು.
ಈ ಒಬ್ಬ ವ್ಯಕ್ತಿ ಈ ರೀತಿ ಮಾಡೋದ್ರಿಂದಾಗಿ ಇಡೀ ಪೋಸ್ಟ್ ಆಫೀಸ್ ವ್ಯವಸ್ಥೆಯಲ್ಲಿ ಕುಂದುಕೊರತೆಗಳು ಇದೆ ಅನ್ನೋದು ಸಹಿತ ಈಗ ತೋರಿಸ್ಕೊಡ್ತಾ ಇರುವಂಥದ್ದು. ಹಾಗಾಗಿನೇ ಆ ಹಿರಿಯ ಅಧಿಕಾರಿಗಳು ಈ ವಿಚಾರವನ್ನು ಬಹಳಷ್ಟು ಗಂಭೀರತೆಯನ್ನು ಪಡೆದುಕೊಂಡಿದ್ದಾರೆ. ಯಾಕಂದರೆ ಒಬ್ಬ ಸಿಬ್ಬಂದಿ ಈ ರೀತಿ ಮಾಡಿದರೆ ಅಕ್ಷರಸ್ಥ ವ್ಯಕ್ತಿಗೆ, ಅಂದರೆ ವೆಲ್ ಎಜುಕೇಟೆಡ್ಗೆ ಈ ರೀತಿ ಮಾಡಿದರೆ ಅನಕ್ಷರಸ್ಥ ತುಂಬ ಜನ ಅಲ್ಲಿ ಬರ್ತಾರೆ. ಈ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಬಹುತೇಕ ಯೋಜನೆಗಳ ಹಣ ಅಲ್ಲೇ ಕ್ರೆಡಿಟ್ ಆಗೋದ್ರಿಂದ ಅದನ್ನು ತಗೊಳಕ್ಕೆ ಬಂದಾಗ ಸಹಿತ ಅವರು ಹೆಬ್ಬಟ್ಟನ್ನು ತಂಬನ್ನು ಪ್ರೆಸ್ ಮಾಡಿ ಹಣ ತೊಗೊಂಡು ಹೋಗುವಂತ ಇರುತ್ತೆ. ಸೊ ಅಂಥವ್ರಿಗೆ ಈ ಮೆಸೇಜ್ ಅದು ಗೊತ್ತಾಗದೇ ಇದ್ದರೆ, ಅಥವಾ ಕೆಲವರಿಗೆ ಮೆಸೇಜ್ ಬರದೇ ಇದ್ದರೆ, ತಾಂತ್ರಿಕ ಕಾರಣದಿಂದ ಮೆಸೇಜ್ ಬರದೇ ಇದ್ದರೆ, ಅಥವಾ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಮೆಸೇಜ್ ಬರ್ದಿದ್ರೆ ಅವ್ರಿಗೆ ಅಮೌಂಟ್ ವಿಡ್ರಾ ಮಾಡಿದೇ ಗೊತ್ತಾಗಲ್ಲ. ಹಾಗಾಗಿ ಅಂಥ ಪರಿಸ್ಥಿತಿ ಇದ್ದಲ್ಲಿ ಹೇಗೆ ಮಾಡೋದು ಅಂತೇಳಿ ಒಂದು ಆತಂಕವನ್ನು ಈ ಗ್ರಾಹಕರು ವ್ಯಕ್ತಪಡಿಸುವಂಥದ್ದು. ಹಾಗಾಗಿ ಈಗ ಹಿರಿಯ ಅಧಿಕಾರಿಗಳು, ಪೋಸ್ಟ್ ಆಫೀಸ್ಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸಹಿತ ಅವನು ಅವರು ದೂರನ್ನು ಕೊಟ್ಟಿದ್ದಾರೆ. ಆ ದೂರನ್ನು ಪರಿಶೀಲಿಸಿ ಆ ಸಿಬ್ಬಂದಿಯ ವಿರುದ್ಧ ಕ್ರಮ ಕೈಗೊಳ್ಳೋದಾಗಿ ಸಹಿತ ಎಚ್ಚರಿಕೆಯನ್ನು ನೀಡಿದ್ದಾರೆ ಮತ್ತು ತನಿಖೆಯನ್ನು ಮಾಡೋದಾಗಿ ಸಹಿತ ತಿಳಿಸಿದ್ದಾರೆ. ಆದರೆ ಒಂದು ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ, ಅದು ಅವರ ಪ್ರೊಸೀಜರ್ ಆಗಿರುತ್ತೆ, ನಡೆಯುತ್ತೆ. ಆದರೆ ಈ ಸಿಬ್ಬಂದಿ ಮಾಡಿರುವಂಥದ್ದು ಹೇಗೆ ಅನ್ನೋದು ಒಂದೀಗ ಪ್ರಶ್ನೆ ಉದ್ಭವಿಸುವಂಥದ್ದು. ಯಾಕಂದರೆ ಸಾಮಾನ್ಯವಾಗಿ ಹಣ ಇಟ್ಟವರೇ ತಮ್ಮ ಹಣವನ್ನು ತಗೊಳ್ಬೇಕಾದ್ರೆ ಅದಕ್ಕೆ ಸೈನ್ ಮಾಡಿರಾಗಿರ್ಬೋದು, ಬಹಳಷ್ಟು ಪ್ರೊಸೀಜರ್ಗಳಿರ್ತವೆ. ಕೆಲವೊಂದು ಸೈಗಳಲ್ಲೂ ಸಹಿತ ಸ್ವಲ್ಪ ವ್ಯತ್ಯಾಸ ಆದರೂ ಸಹಿತ ಅವ್ರದ್ದೇ ಹಣ ಅವ್ರಿಗೆ ಬರ್ತಿರಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಯಾವುದೇ ದಾಖಲೆ ಇಲ್ಲದೆ ಸಹಿತ ಈ ವ್ಯಕ್ತಿ ಹೇಗೆ ಅವರ ಅಕೌಂಟಿಂದ ಒಂದೂವರೆ ಲಕ್ಷವನ್ನು ತೆಗೆದ, ಮತ್ತು ಬೆಳಗ್ಗೆ ಅವರು ಪ್ರಶ್ನೆ ಮಾಡಿದಾಗ ನನಗೆ ತುರ್ತು ಕಾರಣದಿಂದಾಗಿ ಅಮೌಂಟ್ ಬೇಕಾಗಿತ್ತು, ಹಾಗಾಗಿ ತಗೊಂಡಿದ್ದೀನಿ, ಮತ್ತೆ ವಾಪಸ್ ನಿಮ್ಗೆ ಹಾಕ್ತೀನಿ ಅಂತ ಹೇಳಿ ತುರ್ತಾಗಿ ಇಮಿಡಿಯೇಟಾಗಿ ಅಮೌಂಟ್ಗೆ ಹಾಕಿರುವಂಥದ್ದು. ಸೊ ಎಲ್ಲ ವ್ಯವಸ್ಥೆಯನ್ನು ನೋಡಿದರೆ ಎಲ್ಲೋ ಒಂದು ಲೂಫಲ್ ಇದೆ ಅನ್ನೋದು ಗೊತ್ತಾಗ್ತಿರುವಂಥದ್ದು. ಆ ಮತ್ತೊಂದು ವಿಚಾರ ಅಂತಂದರೆ ಆತ ಮಾಧ್ಯಮಗಳ ಎದುರಿಗೆ ಒಪ್ಕೊಂಡಿರೋದು, ನಾನು ಬೇಕಾಗಿ ಕಾರಣಗಳಿಂದ ಹಣ ತಗೊಂಡಿದ್ದೆ ಅಂತೇಳಿ ಒಪ್ಕೊಂಡಿದ್ದಾನೆ. ಜೊತೆಗೆ ಯಾರ ಠೇವಣಿದಾರ ಹಣವನ್ನು ತಗೊಂಡಿದ್ದ ಅವ್ರಿಗೂ ಸಹಿತ ರಿಕ್ವೆಸ್ಟ್ ಮಾಡಿಕೊಂಡು ಕ್ಷಮಾಪಣೆಯನ್ನು ಕೇಳಿದ್ದಾನೆ. ಆದರೆ ಕ್ಷಮಾಪಣೆ ಕೇಳೋದು ಅದು ಎಲ್ಲವೂ ಎರಡನೇದು. ಆದರೆ ಮೊದಲನೇದಾಗಿ ಆತನ ವಿರುದ್ಧ ಕ್ರಮ ಆಗಬೇಕನ್ನೋದು ಇಲ್ಲಿ ಜನರ ಒಂದು ಆಗ್ರಹವಾಗಿರುವಂಥದ್ದು.